ವಿದೇಶದಲ್ಲಿ ಬಳಸ್ತಕ್ಕಂಥ ಮಿಷಿನರಿನ ನಾವು ಇಂಪೋರ್ಟ್ ಮಾಡ್ಕೊಂಡು ಮಿನಿಮಮ್ ಐದರಿಂದ ಆರು ಎಕರೆ ಇವತ್ತು ಸೈಲೇಜ್ ಮಾಡ್ಬೋದು. ರೈತರಿಗೂ ಅನುಕೂಲ, ನಮಗೂ ಅನುಕೂಲ. ಒಂದೇ ದಿನದಲ್ಲಿ ಅವ್ರ ಕೆಲಸ ಎಲ್ಲ ಮುಗಿದೋಗುತ್ತೆ. ಇದು ಒಂದು ಗಂಟೆಗೆ ನಾಲ್ಕು ಟನ್ ಬೇಲ್ ಮಾಡುತ್ತೆ. ಬಿಫೋರ್ ಫಾರ್ಟಿ ಡೇಸ್ ಯಾವ ಕಾರಣಕ್ಕೂ ನಾವು ಯಾರಿಗೂ ಸೈಲೇಜ್ ಮಾರಾಟ ಮಾಡಲ್ಲ. ಒಂದು ಸಾವಿರ ಟನ್ನಿಗೆ ನಾವು ಅಬ್ರಾಡಿಗೆ ಕಳಿಸ್ಬೇಕಂತ ಪ್ಲಾನಿಂಗ್ ಇದೆ. ಹಾಲಿನ ಇಳುವರಿ ಮೂವತ್ತು ಪರ್ಸೆಂಟ್ ಹೆಚ್ಚಾಗುತ್ತೆ. ರೈತರಿಗೆ ತುಂಬ ಅನುಕೂಲ ಆಗಬೇಕು ಅನ್ನೋ ಕಾನ್ಸೆಪ್ಟ್ ಮೇಲೆ ಮಾಡ್ತಾ ಇದ್ದೀವಿ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಚಂದ್ರಶೇಖರ್ ಅಂತಂದೇಳಿ, ತುರ್ಚಘಟ್ಟ ಗ್ರಾಮ, ದಾವಣಗೆರೆ ತಾಲೂಕ್ ಅಂಡ್ ಡಿಸ್ಟಿಕ್ಕು. ನಾವು ಮೂಲತಃ ಕೃಷಿಕ ಕುಟುಂಬದಿಂದ ಬಂದಂಥವ್ರು. ಈ ಸೈಲೇಜ್ ಬಗ್ಗೆ ಭಾಳ ಇದು ಬಂತು. ನಾವೇನಾದರೂ ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಯಾಕೆ ನಾವು ಸೈಲೇಜನ್ನು ಮಾಡಬಾರ್ದು ಅಂದಾಗ, ಈಗ ಹಾರ್ವೆಸ್ಟಿಂಗ್ದು ಮೆಕ್ಕೆಜೋಳ ಕಟ್ ಮಾಡೋ ಮಿಷಿನ್ನು ತೊಗೊಂಡಿದ್ದೀವಿ, ಆಮೇಲೆ ಪ್ಯಾಕಿಂಗು ತೊಗೊಂಡಿದ್ದೀವಿ. ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಇದ್ದರೆ ನಾವು ಪ್ಯಾಕಿಂಗು ಮತ್ತು ಹಾರ್ವೆಸ್ಟಿಂಗು ಮಿಷಿನ್ನು ಎಲ್ಲನೂ ಜಮೀನಲ್ಲೇ ಹೋಗಿ ಅಲ್ಲೇ ಕಟ್ ಮಾಡಿ ಫ್ರೆಶ್ ಆಗಿ ಅವತ್ತೆಯ ವಿತಿನ್ ಒನ್ ಅವರ್ ಒಳಗೆ ನಾವು ಐದರಿಂದ ಆರು ಟನ್ನನ್ನು ಪ್ಯಾಕಿಂಗ್ ಆಗುತ್ತೆ, ಹಾರ್ವೆಸ್ಟಿಂಗ್ ವಿತ್ ಪ್ಯಾಕಿಂಗು. ಆಮೇಲೆ ಕಲ್ಚರ್ ಮಿಕ್ಸರು ಸಹ ಆಟೋಮೆಟಿಕಲಿ ಹೋಗುತ್ತೆ. ಈ ಆಟೋಮೆಟಿಕ್ ಮಿಷಿನ್ ಇರೋದ್ರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ಮುಖ್ಯವಾಗಿ ಫ್ರೆಶ್ಶು ಮತ್ತು ಒಳ್ಳೆಯ ಉತ್ಕೃಷ್ಟವಾದ ಕೊಡಬೇಕು ಅಂತಂದೇಳಿ ಮುಖ್ಯವಾಗಿ ರೈತರು ತಗೊಂಡು ಹೋದ್ಮೇಲೆ ಅವ್ರಿಗೆ thirty to forty percent yield ಬರಬೇಕು. ಈಲ್ಡ್ ಬರ್ಬೇಕಂದ್ರೆ ಹತ್ತು ಲೀಟ್ರ್ ಹಾಲು ಕೊಡ್ತಾ ಇದ್ದರೆ ಇನ್ನು ಮುಂದೆ ನಮ್ಮ ಸೈಲೇಜ್ ಯೂಸ್ ಮಾಡಿದ ಮೇಲೆ ಮಿನಿಮಮ್ ಹದಿನಾಲ್ಕು ಲೀಟ್ರ್ ಆದರೂ ಕೊಡಬೇಕು. ರೈತರಿಗೆ ತುಂಬ ಅನುಕೂಲ ಆಗಬೇಕು ಅನ್ನೋ ಕಾನ್ಸೆಪ್ಟ್ ಮೇಲೆ ಮಾಡ್ತಾ ಇದ್ದೀವಿ. ಬೇರೆ ಮಿಷಿನ್ ಮಾಡ್ತಿದ್ವಿ, ಅದರಲ್ಲಿ ಏನಾಗ್ತಿತ್ತು ಅಂದರೆ ಒಂದಿನ ಸೊಪ್ಪೆ ಕೊಯ್ಕೊಂಬರೋದು, ಅದನ್ನು ತರೋದು, ಫ್ಯಾಕ್ಟ್ರಿ ತರೋದು, ಚಾಪ್ ಮಾಡೋದು, ಆಮೇಲೆ ಪ್ಯಾಕಿಂಗ್ ಮಾಡೋದು, ಇದೆಲ್ಲ ಪ್ರೊಸೆಸಿಂಗ್ ಲೇಟ್ ಆಗ್ತಿತ್ತು. ಈಗೇನಿಲ್ಲ, ರೈತರು ಜಮೀನಲ್ಲೇ ಹೋಗ್ತೇವೆ, within one hour five ton silage ರೆಡಿಯಾಗಿ ಹೋಗುತ್ತೆ. ಅದನ್ನು ತಗೊಂಡೋಗಿ ಆ ಡೇಟ್ ಅದರ ಮೇಲೆ ಡೇಟ್ ಬರೆದು ಅದನ್ನು ಒಂದು ಕಡೆ ಇಡ್ತೀವಿ. ಬಿಫೋರ್ ಫಾರ್ಟಿ ಡೇಸ್ ಯಾವ ಕಾರಣಕ್ಕೂ ನಾವು ಯಾರಿಗೂ ಸೈಲೇಜ್ ಮಾರಾಟ ಮಾಡಲ್ಲ. ನಲವತ್ತು ದಿನಗಳ ನಂತರ ಮಾರಾಟ ಮಾಡ್ತೀವಿ.
ಸರ್, ಈಗ ಹಾರ್ವೆಸ್ಟಿಂಗ್ ಮಿಷಿನಿಂದ ರೈತರಿಗೆ ಮತ್ತೆ ನಿಮಗೆ ಯಾವ ಥರ ಅನುಕೂಲ ಇದೆ?
ಮೊದಲು ರೈತರಿಗೆ ಒಂದೇ ದಿನದಲ್ಲಿ ಅವ್ರ ಕೆಲಸ ಎಲ್ಲ ಮುಗಿದೋಗುತ್ತೆ. ನಾವು ಹಂಗೆ ಬೇಲ್ ಮಾಡ್ತೀವಿ, ತೂಕ ಮಾಡಿಸ್ತೀವಿ, ಅವ್ರದ್ದು ಪೇಮೆಂಟ್ ಮಾಡ್ತೀವಿ. ಸರಿ, ಈಗ ನಮಗೆ ಹೆಂಗೆ ಅನುಕೂಲ ಅಂದರೆ, ನಾವು ಒಂದು ಎಕರೆ ಹಾರ್ವೆಸ್ಟಿಂಗ್ ಮಾಡಲಿಕ್ಕೆ ಒಂದು ದಿನ ಹದಿನೈದು ಜನ ಲೇಬರ್ ಕರ್ಕೊಂಡು ಬಂದು ಅದನ್ನು ಕೊಯ್ದು ಹಾಕಿ ಎಲ್ಲ ಮಾಡ್ತಿದ್ವಿ. ಆವಾಗ ಅವ್ರಿಗೆ ತೂಕನೂ ಸ್ವಲ್ಪ ಆಯ್ತಲ್ಲ, ಡ್ರೈ ಆಗೋದ್ರಿಂದ ಆ ತೂಕನೂ ಹೊಡ್ತಾ ಬೀಳ್ತದೆ ರೈತರಿಗೆ. ಇದು ಯಾವ ಕಾರಣಕ್ಕೂ ಒಂದು ಗ್ರಾಮ್ ತೂಕನೂ ಕಡಿಮೆ ಆಗಲ್ಲ. ಇದು ವಿದೇಶದಲ್ಲಿ ಬಳಸ್ತಕ್ಕಂಥ ಮಿಷಿನರಿನ ನಾವು ಇಂಪೋರ್ಟ್ ಮಾಡ್ಕೊಂಡು ನಾವು ಕಟಾವು ಮಾಡೋದ್ರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ರೈತರಿಗೂ ಅನುಕೂಲ, ನಮಗೂ ಅನುಕೂಲ. ಮಿನಿಮಮ್ ಐದರಿಂದ ಆರು ಎಕರೆ ಅಂದರೆ ನಲವತ್ತು ಟನ್ವರೆಗೂ ನಾವು ಇವತ್ತು ಸೈಲೇಜ್ ಮಾಡ್ಬೋದು. ಆ ಮಿಷಿನ್ದು ಕೆಪಾಸಿಟಿ ಒಂದು ಗಂಟೆಗೆ ಐದರಿಂದ ಆರು ಟನ್ ಹಾರ್ವೆಸ್ಟಿಂಗ್ ಮಾಡುತ್ತೆ. ರೈತರಿಂದ ಮಾಡಿಸ್ಬೇಕಾದ್ರೆ ತುಂಬ ಒಣಗಿ ಹೋಗ್ತಾ ಇತ್ತು, ಟೈಮ್ ಭಾಳ ತಗೊಳುತ್ತೆ. ಇದರಲ್ಲಿ ಒಣಗೋದಿಲ್ಲ, ಫ್ರೆಶ್ನೆಸ್ ಆಗೇ ಇರುತ್ತೆ. ರೈತರಿಗೆ ಮೆಕ್ಕೆಜೋಳ ಬಿತ್ತನೆ ಮಾಡಿ ಮಾರ್ಕೆಟಿಗೆ ತಗೊಂಡೋಗಿ ಅದನ್ನು ಸೇಲ್ ಮಾಡಿ ಅವರ ದುಡ್ಡು ಪಡೀಲಿಕ್ಕೆ ಕನಿಷ್ಠ ಪಕ್ಷ ನೂರ ಇಪ್ಪತ್ತು ದಿನ ಬೇಕು. ಆದರೆ ನಮ್ಮಲ್ಲಿ ಅರವತ್ತರಿಂದ ಅರವತ್ತೈದು ದಿನ ಬೆಳೆಸಿ ಮೆಕ್ಕೆಜೋಳ ಹಾಲುಗಾಳು ಆದ ತಕ್ಷಣವೇ ನಾವು ಬಂದು ಅವ್ರು ಇರ್ತಕ್ಕಂಥ ಜಾಗಕ್ಕೆ, ಅವ್ರು ಇರ್ತಕ್ಕಂಥ ಜಮೀನಿಗೆ ಹೋಗಿ ಕಟ್ ಮಾಡಿ ಅಲ್ಲೇ ತಗೊಂಡು ಹೋಗೋದ್ರಿಂದ ಅವರಿಗೆ ಐವತ್ತು ಪರ್ಸೆಂಟು ಟೈಮ್ ಉಳಿಯುತ್ತೆ. ಆಮೇಲೆ ಅವ್ರಿಗೆ ಲೇಬರ್ ಕ ಖರ್ಚಿಲ್ಲ, ಇನ್ನೊಂದು ಖರ್ಚಿಲ್ಲ, ಎಲ್ಲ ನಮ್ಮ ಮಿಷಿನರಿಯಲ್ಲೇ ನಾವು ಮಾಡ್ಕೊಳ್ಳೋದ್ರಿಂದ ಆಮೇಲೆ ಯಾವುದೇ ಖರ್ಚನ್ನು ಅವರ ತಲೆ ಮೇಲೆ ಹಾಕೋದಿಲ್ಲ, ಎಲ್ಲದನ್ನೂ ನಾವೇ ವಹಿಸ್ಕೊಳ್ತೀವಿ. ಇದರಿಂದ ರೈತರಿಗೆ ತುಂಬ ಅನುಕೂಲ ಇದೆ.
ರೈತರಿಗೆ ಟನ್ ಲೆಕ್ಕದಲ್ಲಿ ಕೊಡ್ತೀರಾ, ಎಕರೆ ಲೆಕ್ಕದಲ್ಲಿ ಕೊಡ್ತೀರಾ?
ನಾವು ಟನ್ ಲೆಕ್ಕದಲ್ಲಿ ಕೊಡ್ತೀವಿ. ಒಂದು ಟನ್ನಿಗೆ ಸಾವಿರದ ಎಂಟುನೂರಿಂದ ಎರಡು ಸಾವಿರದ ಆರುನೂರು ರೂಪಾಯಿ, depend upon market maize rate.
Kilometre ಒಳಗಡೆ ಇದ್ರೆ ತಂತೀರಾ?
ನಾವು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಒಳಗಡೆ ಇದ್ದರೆ ತೊಗೊಳ್ತೀವಿ.
ಸರ್, ಈಗ ಸೈಲೇಜ್ ಕೊಡೋದ್ರಿಂದ ಹಸುಗಾಲಿ ಕುರಿಗಾಲಿ ಯಾವ ಥರ ಅನುಕೂಲ ಇದೆ?
ಹಸುಗಳಿಗೆ ಮಿನಿಮಮ್ ತರ್ಟಿ ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಹೆಚ್ಚು ಇಳುವರಿ ಕೊಡ್ತವೆ, ಅಂದರೆ ಹಾಲು ಹೆಚ್ಚು ಕೊಡ್ತವೆ ಸೈಲೇಜ್ನಿಂದ. ಆಮೇಲೆ ಬೇರೆ ಎಲ್ಲ ಈ ರೈತರಿಗೆ ಎಷ್ಟು ಅನುಕೂಲ ಆಗುತ್ತೆ ಅಂದರೆ, ಈಗ ಹಸಿ ಮೇವು ಸಿಗೋದು ಕಷ್ಟ ಇದೆ, ಒಣ ಮೇವು ಸಿಗೋದು ಕಷ್ಟ ಇದೆ. ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ಎಮ್ಮೆ ಅಥವಾ ಹಸುವಿಗೆ ಬೆಳಗ್ಗೆ ಐದು ಕೆ ಜಿ, ಸಂಜೆ ಐದು ಕೆ ಜಿ ಹಾಕಿದ್ರೆ ಸಾಕು. ಯಾವುದೇ ಫೀಡ್ಸು ಮತ್ತೊಂದು ಮುಗಿದೊಂದು ಯಾವುದೂ ಹಾಕೋದು ಬೇಡ. ಹಾಲಿನ ಇಳುವರಿ ಮೂವತ್ತು ಪರ್ಸೆಂಟ್ ಹೆಚ್ಚಾಗುತ್ತೆ.
ಸರ್, ಈ ಮಿಷನ್ದು ಕೆಪಾಸಿಟಿ ಹೇಳ್ಬೋದಾ?
ಇದು ಎ ಎಸ್ ಬಿ ಸಿಕ್ಸ್ಟಿ ಅಂತಂದೇಳಿ, ಇದು ಒಂದು ಗಂಟೆಗೆ ನಾಲ್ಕು ಟನ್ ಬೇಲ್ ಮಾಡುತ್ತೆ, ಫುಲ್ಲಿ ಆಟೋಮೆಟಿಕ್.
ಸರ್, ಒಂದೊಂದು ಬೇಲು ಎಷ್ಟು ಕೆ ಜಿ ಇರುತ್ತೆ?
ಒಂದೊಂದು ಬೇಲು ಐವತ್ತರಿಂದ ಅರುವತ್ತು ಕೆ ಜಿ ಬರುತ್ತೆ.
ಅದು ಸರ್, ಹಾರ್ವೆಸ್ಟಿಂಗು ಎಷ್ಟು ಚಾಪ್ ಆಗುತ್ತೆ, ಅದು ಎಷ್ಟು ಎಮ್ ಎಮ್?
ಅದು ಐದರಿಂದ ಆರು ಎಮ್ ಎಮ್ ಒಳಗೆ ಚಾಪಿಂಗ್ ಆಗುತ್ತೆ. ಆಮೇಲೆ ಚಾಪಿಂಗು ಅದು ಆಗಕ್ಕೆ ಮುಖ್ಯ ಕಾರಣ ಏನು ಅಂದರೆ, ನಾವು ಮೆಕ್ಕೆಜೋಳ ಖರೀದಿ ಮಾಡ್ತಕ್ಕಂಥ ಸಿಸ್ಟಮ್ಮು. ಖುದ್ದು ನಾವು ಯಾರ ಮೇಲೆ, ಏಜೆಂಟ್ರ ಮೇಲೆ ಮತ್ತೊಬ್ಬರ ಮೇಲೆ ನಾವು ಡಿಪೆಂಡ್ ಆಗಬಾರ್ದು. ನಾವು ಖುದ್ದು ಹೋಗಿ ವಿಸಿಟ್ ಮಾಡಿ ಅದು ಅರುವತ್ತರಿಂದ ಅರುವತ್ತೈದು ಐದು ದಿನ ಆಗಿದ್ರು ಮಾತ್ರ ಭಾಳ ಚೆನ್ನಾಗಾಗುತ್ತೆ. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ, ಮೆಕ್ಕೆಜೋಳ ಬಲ್ತಿತ್ತು ಅಂದರೆ ತಿಂದಂಥ ಸೈಲೇಜ್ನಲ್ಲಿ ಮೆಕ್ಕೆಜೋಳ ಇದ್ದರೆ ಬಲ್ತ್ ಮೆಕ್ಕೆಜೋಳ ಹಿಂದ್ಗಡೆ ಹಾಗೇ ಬರುತ್ತೆ, ಅದು ಸೈಲೇಜ್ ಆಗಲ್ಲ, ಸಗಣಿ ಒಳಗೆ ಬಂದ್ಬಿಡುತ್ತೆ. ಆವಾಗ ಪೌಷ್ಟಿಕಾಂಶ ಹಸುಗಳಿಗೆ ಸಿಗೋದಿಲ್ಲ.
ಸರ್, ಈಗ ಪ್ರೆಸೆಂಟ್ ಎಲ್ಲೆಲ್ಲಿ ಕೊಡ್ತಾ ಇದ್ದೀರಾ?
ಪ್ರೆಸೆಂಟು ಈ ದಾವಣಗೆರೆ ತಾಲೂಕಿನಲ್ಲಿ ಡಿಸ್ಟಿಕ್ಕಲ್ಲಿ ಎಲ್ಲ ಕಡೆಗೂ ತೊಗೊಂಡು ಹೋಗ್ತಾ ಇದ್ದಾರೆ.
ಆಲ್ ಓವರ್ ಕರ್ನಾಟಕ ಬೇಕಾದ್ರೆ ಸಪ್ಲೈ ಮಾಡ್ತೀರಾ?
ಆಲ್ ಓವರ್ ಕರ್ನಾಟಕ ಬೇಕಾದ್ರೂ ಮಾಡ್ತೇವೆ, ಆಲ್ ಓವರ್ ಇಂಡಿಯಾ ಬೇಕಾದ್ರೂ ಮಾಡ್ತೇವೆ. ಏನಾದರೂ ಅಬ್ರಾಡಿ ರಿಕ್ವೈರ್ಮೆಂಟ್ ಇತ್ತು ಅಂದರೆ ಅಬ್ರಾಡ್ಗೂ ಕೊಡ್ತೀವಿ. ಕಾಂಟ್ರಾಕ್ಟ್ ಆಗೋದಿದೆ, ಒಂದು ಸಾವಿರ ಟನ್ನಿಗೆ ನಾವು ಅಬ್ರಾಡಿಗೆ ಕಳಿಸ್ಬೇಕಂತ ಪ್ಲ್ಯಾನಿಂಗ್ ಇದೆ.
ಸರ್, ಪ್ರೆಸೆಂಟು ನಿಮ್ಮದು ಗೋಡನ್ ಎಲ್ಲಿದೆ?
Davanagere industrial area, Lokikere road, S A R Nagar.
ನಮಸ್ತೆ ಸರ್, ನನ್ನ ಹೆಸರು ಅನಿಲ್ ಬಾಬು ಅಂತೇಳಿ, Shiva silage company product partner.
ಈಗ ಬೇರೆ ಯಾರಾದರೂ ಸೈಲೇಜ್ ಕಂಪ್ನಿ ಮಾಡೋರೆ ಈ ಥರ ಮಿಷನ್ ನೀವು ಡಿಸೈನ್ ಮಾಡಿಕೊಡ್ತೀರಾ?
ಹಾಂ, ನಾವು ಕಂಪ್ಲೀಟ್ ಸಹಾಯ ಮಾಡ್ತೀವಿ ಅವ್ರಿಗೆ ಏನು ಬೇಕೋ ಎಲ್ಲ ಕನ್ಸಲ್ಟೆಂಟ್ ಥರ ಅಷ್ಟು ನಾವು ಇದು ಕೊಡ್ಬೋದು ಸರ್, ಫೆಸಿಲಿಟೀಸು ಮಾಡಿ ಕೊಡ್ತೀವಿ ಸರ್.
ಸೇಮ್ ಇದೇ ಥರ ಮಿಷನ್ ರೆಡಿ ಮಾಡಿಕೊಡ್ತೀವಿ.
ಇಲ್ಲ, ಇನ್ನೊಂದು ಆಪ್ಷನ್ ಇದೆ ನಮ್ಮಲ್ಲಿ, ಸೈಲೇಜ್ ಕಂಪ್ನಿ. ಯಾರು ಇನ್ವೆಸ್ಟ್ ಮಾಡಬೇಡಿ ಮಷಿನರಿಗೆ, ನಿಮ್ಮ ಹತ್ರ ಇನ್ವೆಸ್ಟ್ಮೆಂಟ್ ಇಲ್ವಾ, ನಾವು ಇದನ್ನು ನಿಮಗೆ ಹೈರಿಂಗು ಅಂದರೆ ನೀವು ಸೈಲೇಜ್ ಮಾಡ್ತೀರ, ವ್ಯಾಪಾರ ಸೈಲೇಜ್ ಮಾಡಿ ನಿಮಗೆ ಎಷ್ಟು ಬೇಕೋ ಅಷ್ಟು ಬಂದು ನಾವು ನಿಮ್ಮೂರಿಗೆ ಬಂದು ನಮ್ಮ ಮಷಿನರಿ ನಮ್ಮ ಸೆಟಪ್ ಎಲ್ಲ ನಮ್ಮ ಟೀಮ್ ಬಂದು ನಿಮಗೆ ಸೈಲೇಜ್ ಮಾಡಿಕೊಡ್ತೀವಿ. ನೀವು ಸೈಲೇಜ್ ಒಂದೇ ಕಾನ್ಸಂಟ್ರೇಟ್ ಮಾಡಿ, ಮಷಿನರಿದು ಫೋಕಸ್ ಮಾಡಬೇಡಿ, ನಾವಿದ್ದೀವಿ ಅದಕ್ಕೆಲ್ಲ ಸೊಲ್ಯೂಷನ್ ಕೊಡೋಕ್ಕೆ.